Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಯಾರ ಬಗ್ಗೆ ಹಗಲು ರಾತ್ರಿ ಹುಚ್ಚರಂತೆ ಯೋಚನೆ ಮಾಡ್ತಾ ಇರ್ತೀರಲ್ಲ, ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಿ. ಬಹುಶಃ ಏನೇ ಸಂದರ್ಭಗಳು ಸೃಷ್ಟಿಯಾಗಿ ನೀವು ಅವರು ದೂರ ಆಗಿರಬಹುದು, ಅಥವಾ ಅವರೇ ನಿಮ್ಮಿಂದ ಬೇಕು ಅಂತ ದೂರ ಆಗಿರಬಹುದು, ಅಥವಾ ನೀವೇ ಅವರು ಬೇಡ ಅಂತ ದೂರ ಆಗಿರಬಹುದು, ಏನೇ ಆಗಿರಬಹುದು. ನೀವು ಹಗಲು ರಾತ್ರಿ ಆ ವ್ಯಕ್ತಿಯ ಬಗ್ಗೆ, ಯಾರ ಬಗ್ಗೆ ತುಂಬಾ ಹುಚ್ಚರಂತೆ ಯೋಚನೆ ಮಾಡ್ತಿರ್ತೀರ, ಆ ವ್ಯಕ್ತಿಗೂ ಕೂಡ ನಿಮ್ಮ ನೆನಪು ನಿಮ್ಮಂತೆಯೇ ಅವರು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಡ್ತೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗತ್ತಲ್ವಾ, ಆ ಒಂದು ಕಾರ್ಡ್ನ ನೀವು ಆ ವ್ಯಕ್ತಿಯ ಹೆಸರನ್ನ 3 ಬಾರಿ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೋಡಬೇಕಾಗತ್ತೆ. ನೀವು ಯಾರ ಬಗ್ಗೆ ಹುಚ್ಚರಂತೆ ಹಗಲು ರಾತ್ರಿ ಯೋಚನೆ ಮಾಡ್ತಾ ಇರ್ತೀರಿ, ಆ ವ್ಯಕ್ತಿ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಆ ವ್ಯಕ್ತಿ ಕೂಡ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಯಾರಿಗೆಲ್ಲ ಇಂಡಿವಿಜುವಲ್ ಆಗಿ ಪರ್ಸನಲ್ tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಫಾಲೋ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ ನೋಡಿ. ನೀವು ಯಾರ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಾ ಇದ್ದೀರಿ, ಆ ವ್ಯಕ್ತಿ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. ಯಾವ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ತಾ ಇದ್ರಿ, ಅವರ ಆ ವ್ಯಕ್ತಿಯ ಹೆಸರನ್ನ ಹೇಳ್ಕೊಳ್ಳಿ. ಎಸ್, ಆ ವ್ಯಕ್ತಿ ಒಂದಷ್ಟು ನಿಮಗೆ ತುಂಬಾ ಹರ್ಟ್ ಮಾಡಿದಂಥ ವ್ಯಕ್ತಿ, ಮಾತಿನಲ್ಲಿ ತುಂಬಾ ಹರ್ಟ್ ಮಾಡಿದಂಥ ವ್ಯಕ್ತಿ. ಒಂದು ರೀತಿ ನಿಮ್ಮಷ್ಟು ಎಮೋಷನ್ಸ್ ಇಲ್ಲ ಅವ್ರಿಗೆ, ಬಟ್ ಆದರೆ ಒಳಗಡೆ ಕೊರಗ್ತಾ ಇದ್ರು, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕೆ ಆ ವ್ಯಕ್ತಿ ಕೈಯಲ್ಲಿ ಆಗ್ತಾ ಇಲ್ಲ. Because of ಅವರ ಸಂದರ್ಭನೇ ಆಗಿದೆ. ಅವ್ರು ಏನು ತಪ್ಪು ಮಾಡಿದ್ದೀನಿ ಅನ್ನುವ ಅರಿವು ಅವ್ರಿಗಿದೆ. ಅದನ್ನು ನಿಮ್ಮ ಹತ್ರ ಆಗಲಿ, ನಿಮ್ಮ ಮುಂದೆ ಆಗಲಿ ತೋರಿಸ್ಕೊಳ್ಳೋದಾಗಲಿ, ನಿಮ್ಮ ರೀತಿ ಪದೇ ಪದೇ ಕಾಲ್ ಮಾಡೋದು, ಪದೇ ಪದೇ ಮೆಸೇಜ್ ಮಾಡೋದು, ಇನ್ನೊಂದು ಮತ್ತೊಂದು ಯಾವುದೇ ಮಾಡುವಂತಹ ಆ ಮನಸ್ಥಿತಿಯಲ್ಲಿ ಆ ವ್ಯಕ್ತಿ ಇಲ್ಲ. ಇಲ್ಲಿ ಒಂದಷ್ಟು ನಿಮಗೆ ಆಲ್ರೆಡಿ ಮನಸ್ಸಿಗೆ ನೋವಾಗುವ ರೀತಿನೇ ಅವರು ಮಾಡಿಟ್ಟಿದ್ದಾರೆ, ಮಾತಾಡಿದ್ದಾರೆ. ನೀವು ಸಂಪೂರ್ಣವಾಗಿ ಅವರಿಂದ ದೂರ ಆಗಲಿ, ದೂರ ಹೋಗಲಿ ಅನ್ನೋದೇ ಅವರ ಇಂಟೆನ್ಷನ್ ಆಗಿತ್ತು. ಬಟ್ ಅವರು ಕೂಡ ನಿಮ್ಮ ರೀತಿನೇ ಕೊರಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೌದು, ಅವರು ತುಂಬಾ ಮಿಸ್ ಮಾಡ್ಕೊಂಡಿದ್ದಾರೆ. ಬಟ್ ಆದರೆ ನಿಮ್ಮ ಮುಂದೆ ಅದನ್ನು ವ್ಯಕ್ತಪಡಿಸ್ತಾ ಇಲ್ಲ. ಅವ್ರಿಗೆ ಗೊತ್ತಿದೆ ನಿಮ್ಮ ನಡುವೆ ನಡೆದಂಥ ದಿನಗಳನ್ನ, ಕ್ಷಣಗಳನ್ನ ಆ ವ್ಯಕ್ತಿಯ ಮನಸ್ಸಿನಲ್ಲಿದೆ. ಬಟ್ ಆದರೆ ಎಮೋಷನ್ಸ್ ಇರುವಂತಹ ವ್ಯಕ್ತಿ ಅಲ್ಲ, ಎಮೋಷನ್ಸ್ ಇದ್ರೂ ಕೂಡ ಆ ವ್ಯಕ್ತಿ ತೋರಿಸ್ಕೊಳ್ಳುವಂಥ ವ್ಯಕ್ತಿ ಅಲ್ಲ. ಇಲ್ಲಿ ನಿಮ್ಮ ಸಂಬಂಧದಲ್ಲಿ ಎಷ್ಟೋ ಸಲ ಅವ್ರಿಗೆ ಅನಿಸಿದೆ ಮಾತಾಡಬೇಕು, ಅದು ಇದು ಏನಾದರೂ ಒಂದು ಆಸೆಗಳನ್ನ ಆ ವ್ಯಕ್ತಿ ಕೂಡ ಇಟ್ಕೊಂಡಿದ್ದಾರೆ. ಬಟ್ ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಅವ್ರಿಗೆ ಈ ಸಂಬಂಧ ಮುಗ್ದು ಹೋದಂಥ ಸಂಬಂಧ ಇದು ಬೇಡ, ಈ ಒಡೆದ ಗಾಜಿನ ಮತ್ತೆ ಒಂದು ಮಾಡೋದಕ್ಕೆ ಆಗುತ್ತಾ ಅನ್ನುವ ಫೀಲ್ ಅವರ ಮೈಂಡ್ನಲ್ಲಿ ಅದು ಆಲ್ರೆಡಿ ಕುತ್ಕೊಂಡಿದೆ. ಬಟ್ ಅವ್ರ ಲೈಫ್ ಏನು, ಇದು ಮುಗ್ದೋಯ್ತಲ್ಲ ಸಂಬಂಧ, ಔಟ್ಕಮ್ ಬರ್ನಿಂಗ್ ಟವರ್ ಬಂದಿರೋದ್ರಿಂದ ಮುಗ್ದೋಗಿರೋ ಸಂಬಂಧ ಆಗಿರೋದ್ರಿಂದ ಇದು ಹೇಗೆ ಅವ್ರು ಹೇಗೆ ಇದನ್ನ ಡೈಜೆಸ್ಟ್ ಮಾಡಿಕೊಂಡು ಅವ್ರು ಮುಂದೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆಬ್ವಿಯಸ್ಲಿ ಅವ್ರಿಗೆ ಗೊತ್ತಿದೆ ಯಾವ ರೀತಿ ಮರಿಬೇಕು, ಯಾವ ರೀತಿ ಅವರ ಲೈಫ್ನ ಎಂಜಾಯ್ ಮಾಡಬೇಕು, ಯಾವ ರೀತಿ ಅವ್ರು ಮುಂದೆ ಹೋಗಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ. ಬಟ್ ಆದರೆ ಇಲ್ಲಿ ನೀವೇನಾಗ್ತಿದ್ದೀರಿ ಅಂತ ಹೇಳಿದ್ರೆ ಒಂದಷ್ಟು ಎಮೋಷನ್ಸ್ಗಳಿಗೆ ಒಳಗಾಗ್ತಿದ್ದೀರಿ. ನಿಮ್ಮ ಎಮೋಷನ್, ನೀವು ಎಮೋಷನ್ಸ್ಗೆ ಒಳಗಾಗ್ತಾ ಇರೋದು ಈ ರೀತಿ ಇದೆ. ನೀವು ತುಂಬಾ ಡಿಪ್ರೆಷನಲ್ಲಿದ್ದೀರಿ, ತುಂಬಾ ಹಚ್ಕೊಂಡಿದ್ದೀರಿ, ತುಂಬಾ ಆ ವ್ಯಕ್ತಿಯ ವಿಚಾರವಾಗಿ ಮರೆಯೋದಕ್ಕೆ ಆಗ್ತಾ ಇಲ್ಲ. ಎಷ್ಟೋ ಬಾರಿ ಎಷ್ಟೋ ಸಲ ಶೇರ್ ಮಾಡ್ಕೊಂಡಿದ್ದೀರಿ, ನೀವು ಅಂಗಲಾಚಿ ಬೇಡ್ಕೊಂಡಿದ್ದೀರಿ ಅಂತಲೂ ನಾನು ಅಂದ್ಕೊಳ್ತೀನಿ. ಈಗಲೂ ಕೂಡ ಆ ಇದರಿಂದ ನೀವು ಹೊರಗಡೆ ಬರ್ತಾ ಇಲ್ಲ. ಬಟ್ ಆ ವ್ಯಕ್ತಿ ನಿಮ್ಮನ್ನು ಮಿಸ್ ಮಾಡಿಕೊಂಡ್ರು ಕೂಡ ಇಲ್ಲಿ ತೋರಿಸೋ ಹಾಗಿಲ್ಲ, ಸಂದರ್ಭ ಆಗಿದೆ. ಒಂದಷ್ಟು ಅವರು ಸ್ವಾರ್ಥಿಯಾಗಿ ಬದುಕ್ತಾ ಇದ್ದಾರೆ ಅಂತಲೇ ಹೇಳಬಹುದು. ನೀವು ಇಲ್ಲಿ ನನ್ನ ತಮ್ಮನೇಲಿ ಹಾಕಿದ್ದೀನಲ್ಲ, ಹುಚ್ಚರಂತೆ ಯೋಚನೆ ಮಾಡ್ತಿದ್ದೀರಿ. ಆಬ್ವಿಯಸ್ಲಿ ನೀವು ಹುಚ್ಚರಂತನೇ ಯೋಚನೆ ಮಾಡ್ತಿದ್ದೀರಿ. ಕ್ಷಣ ಕ್ಷಣ, ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಮಿನಿಟ್ಗೂ ಬರೀ ಅವ್ರನ್ನೇ ಆವರಿಸ್ಕೊಳ್ಳೋದು, ಅವ್ರ ಬಗ್ಗೆನೇ ಚಿಂತೆ ಮಾಡೋದು. ಆ ವ್ಯಕ್ತಿ ಆ್ಯಕ್ಚುಲಾಗಿ ಒಂದು ಕೆಲವೊಂದು ಜೀವನಕ್ಕೆ ಕಟ್ಟು ಬಿದ್ದಿದ್ದಾರೆ. ಫ್ಯಾಮಿಲಿ ಪರ್ಸನ್ಸ್ಗಾಗಿರಬಹುದು, ಫ್ರೆಂಡ್ಸ್ಗಾಗಿರಬಹುದು, ಇನ್ನೊಂದು ಮತ್ತೊಂದು ಯಾವುದೋ ಒಂದು ಕಮಿಟ್ಮೆಂಟಿಗೋ ಕಟ್ಟು ಬಿದ್ದುಬಿಟ್ಟಿದ್ದಾರೆ ಅವರು. ಅವ್ರು ಹೇಗಿದ್ದಾರೆ ಲೈಫಲ್ಲಿ ಅಂತ ಹೇಳಿದ್ರೆ, ಅವರು ಇದನ್ನೆಲ್ಲ ಮನಸ್ಸಿನಲ್ಲಿ ಗಟ್ಟಿಯಾಗಿ ತಡ್ಕೊಂಡು ಮುಂದಿನ ಜೀವನದ ಬಗ್ಗೆ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಮುಂದೆ ನಾನು ಹೇಗಿರಬೇಕು, ಮುಂದೆ ನನ್ನ ಲೈಫ್ನ ಹೇಗೆ ನಡೆಸಬೇಕು, ಏನು ಮಾಡಬೇಕು, ಇಷ್ಟು ಮಾತ್ರ ಅವ್ರ ಕಾನ್ಸೆಪ್ಟ್ ಆಗಿದೆ. ನಿಮ್ಮ ರೀತಿ ಅವರು ಈ ರೀತಿ ಇಲ್ಲ. ನಿಮ್ಮ ಎನರ್ಜಿನೇ ನೋಡಿ, ಈ ಹುಡುಗಿಗೆ ಕಟ್ಟು ಹಾಕೋ ಹಾಗೆ, ಕಟ್ಟು ಹಾಕ್ದಾಗೆ ಎಮೋಷನ್ಸ್ಗಳನ್ನ ತುಂಬಿಕೊಂಡು ಯಾರಾದರೂ ಮಾತಾಡಿಸ್ಬಿಟ್ರೆ ಹಾಗೆ ಎತ್ತು ಬಿಡ್ತೀರಿ. ಎಲ್ಲೂ ಕೂರೋದಕ್ಕೆ ಸಮಾಧಾನ ಇರೋದಿಲ್ಲ, ಏನೂ ಇಲ್ಲ, ಬರೀ ಯೋಚನೆಗಳೇ ಇದೆ. ಅವ್ರು ಮಾಡಿದ ಮೋಸಗಳೇ ನಿಮ್ಮ ತಲೆಯಲ್ಲಿ ಕೊರಿತಾ ಇದೆ. ಅಂದರೆ ಒಂದು ಲೆಕ್ಕಕ್ಕೆ ಏನು ಅಂತ ಹೇಳಿದ್ರೆ, ಸಾಕಷ್ಟು ಎಮೋಷನ್ಸ್ಗಳನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ತಡ್ಕೊಂಡು ಇಟ್ಕೊಳ್ಳೋದು, ಗಟ್ಟಿಯಾಗಿ ಆ ಎಮೋಷನ್ಸ್ನ ಹಿಡಿದು ಹೇಗಾಗ್ಬಿಟ್ಟಿದ್ದೀರಿ ಅಂತ ಹೇಳಿದ್ರೆ, ನೆಕ್ಸ್ಟ್ ಏನು ನಿಮ್ಮ ಜೀವನಕ್ಕೆ ಮುಂದಿನ ಸ್ಟೆಪ್ಸ್ ಏನು ಅನ್ನೋದೇ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ನೀವು ಒಂದಷ್ಟು ಸಮಯ ತಾಳ್ಮೆಯಿಂದ ಇದ್ಬಿಡಿ. ಆ ವ್ಯಕ್ತಿ ವಿಚಾರವಾಗೇನೆ ಆ ವ್ಯಕ್ತಿನ ಡಿಲೀಟ್ ಮಾಡಿ, ಮೈಂಡಿಂದ ಡಿಲೀಟ್ ಮಾಡಿ. ಓಕೆ, ನೀವು ನಿಮ್ಮ ಕೆಲಸಗಳಲ್ಲಿ ತೊಡಗಿ, ಮೈಂಡನ್ನ ಫ್ರೀ ಬಿಡಬೇಡಿ. ಯಾವುದಾದ್ರೂ ಒಂದು ಕೆಲಸದಲ್ಲಿ ತೊಡ್ಕೊಳ್ಳೋದಾಗಿರಬಹುದು, ಏನೋ ಒಂದು ಆ ವಿಚಾರವಾಗಿಯೇ ನೀವು ಮೈಂಡ್ ಓಡಿಸಿ, ನಿಮ್ಮ ಗೋಲ್ ಬಗ್ಗೆ ಗಮನ ಕೊಡಿ. ನೀವು ಏನಕ್ಕಾಗಿ ಬಂದಿದ್ದೀರಿ, ನೀವು ಏನು ಮಾಡಬೇಕು, ಡೈಲಿ ರೊಟೀನ್ ಆಗಿರಬಹುದು, ಅದನ್ನೆಲ್ಲ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಕಾರ್ಡ್ ರೀಡಿಂಗ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಆ ವ್ಯಕ್ತಿ ಎಮೋಷನ್ಸ್ ಇದ್ರೂ ಕೂಡ ನಿಮ್ಮ ಮುಂದೆ ತೋರಿಸ್ಕೊಳ್ಳೋದಿಲ್ಲ, ಹಾಗಂತ ನಿಮ್ಮ ಹಾಗೆ ಕೊರಗ್ತಾ ಇಲ್ಲ. ಸೊ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನೀವು ಹಗಲು ರಾತ್ರಿ ಯಾರ ಬಗ್ಗೆ ಹುಚ್ಚರಂತೆ ಯೋಚನೆ ಮಾಡ್ತೀರಿ, ಆ ವ್ಯಕ್ತಿಗೂ ಕೂಡ ನಿಮ್ಮಂತೆಯೇ ಯೋಚನೆ ಇದೆಯಾ? ಅವರು ಕೂಡ ನಿಮ್ಮನ್ನ ಹಾಗೆ ಮಿಸ್ ಮಾಡ್ಕೊಳ್ತಾ ಇದ್ದಾರಾ? ಆ ವ್ಯಕ್ತಿಯ ಫೀಲಿಂಗ್ಸ್ ಏನಿದೆ, ಅವರ ಮುಂದಿನ ನಡೆಗಳೇನು? ಈ ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ. ಥರ್ಡ್ ಪಾರ್ಟಿ ಇರೋದ್ರಿಂದ ಅವರು ತುಂಬಾನೇ ಸ್ಟ್ರಾಂಗ್ ಆಗಿದ್ದಾರೆ. ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಇಲ್ಲಿ ಥರ್ಡ್ ಪಾರ್ಟಿ ಇರೋದ್ರಿಂದ ನಿಮ್ಮ ಪರ್ಸನ್ ಯಾವ ಕಡೆ ಗಮನ ಹರಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಿಮ್ಮ ಫೀಲಿಂಗ್ಸ್ಗೆ ಬೆಲೆನೇ ಇಲ್ಲ ಅನ್ನುವ ರೀತಿ ಇದೆ. ಏನಾಗ್ತಿದೆ ಇಲ್ಲಿ, ನೀವು ಒಂದಷ್ಟು ಆ ವ್ಯಕ್ತಿನ ಹೇಗಾದ್ರೂ ಪರವಾಗಿಲ್ಲ, ಥರ್ಡ್ ಪಾರ್ಟಿ ಇದ್ರೂ ಪರವಾಗಿಲ್ಲ, ಅದನ್ನು ಬಿಟ್ಟು ಬರಲಿ ಅನ್ನುವ ಲೆಕ್ಕಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ ಅಂತಾನೆ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಅವ್ರಿಗೆ ಹೊಸ ಪ್ರೀತಿ, ಹೊಸ ಲೈಫು, ಹೊಸ ಜೀವನ ಈ ರೀತಿ ಇರೋದ್ರಿಂದ ಆ ವ್ಯಕ್ತಿ ಏನಾಗ್ತಾ ಇದೆ, ನೀವು ಹೇಗಿದ್ದೀರಿ, ನೀವು ಯಾವ ರೀತಿ ನಿಮ್ಮ ಲೈಫ್ನ ಇಡಬೇಕು, ಅಥವಾ ಯಾವ ರೀತಿ ನಾನು ಏನು ಮಾಡ್ಕೊಳ್ತಾ ಇದ್ದೀನಿ, ಅದು ಯಾವುದೂ ಇಲ್ಲ ಅವ್ರಿಗೆ. ಇಲ್ಲಿ ನನ್ನ ಪ್ರೀತಿಗೆ ಅವಳು ಡಿಸ್ಟರ್ಬ್ ಮಾಡದೇ ಇದ್ದರೆ ಸಾಕು, ಅವಳು ಅವನು ನನ್ನ ಸಂಬಂಧಗಳಿಗೆ ಡಿಸ್ಟರ್ಬ್ ಮಾಡದೇ ಇದ್ದರೆ ಸಾಕು ಅನ್ನುವ ರೀತಿ. ನಿಮ್ಗೆ ಆಲ್ಮೋಸ್ಟ್ ಆಲ್ ಈ ವ್ಯಕ್ತಿ ನಿಮ್ಮ ಒಟ್ಟಿಗೆ ಚೆನ್ನಾಗಿದ್ದಾಗಲೇ ಆ ವ್ಯಕ್ತಿ ಮೂರನೇ ಪರ್ಸನ್ ಒಟ್ಟಿಗೆ ಮಾತಾಡೋದು, ಕನೆಕ್ಷನ್ ಇಟ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಿದ್ದಾರೆ. ಇದರಿಂದ ನೀವು ತುಂಬಾ ಡಿಪ್ರೆಷನ್ಗೆ ಒಳಗಾಗಿದ್ರಿ, ಆ್ಯಂಗ್ಸೈಟಿಗೆ ಒಳಗಾಗಿದ್ರಿ, ರಾತ್ರಿ ಹೊತ್ತು ನಿದ್ದೆ ಮಾಡದೆ ಇರುವಂತಹ ರೀತಿ ಆಗೋಗಿದ್ದೀರಿ. ರಾತ್ರಿ ಹೊತ್ತು ನಿಮಗೆ ಎಚ್ಚರ ಮಾಡುವಂತಹ ಸಂಗತಿಗಳು ಮನಸ್ಸಿಗೆ ಭಾರವಾಗಿ ಕಾಣಿಸ್ತಾ ಇದೆ. ಹಗಲು ರಾತ್ರಿ ಬರೀ ಅದೇ ಥಿಂಕ್ ಮಾಡ್ತಾ ಇದ್ರಿ ನೀವು ಕೂಡ. ಇಲ್ಲಿ ಆ ವ್ಯಕ್ತಿಗೆ ಏನಾಗಿದೆ ಅಂತ ಹೇಳಿದ್ರೆ, ಥರ್ಡ್ ಪಾರ್ಟಿ ಇರೋದ್ರಿಂದ ಅಷ್ಟು ಗಮನ ನಿಮ್ಮ ಕಡೆ ಹೋಗಲ್ಲ. ಒಂದು ಪಕ್ಷ ನೀವೇನಾದರೂ ಮಾತಾಡಿದಾಗ ಒಂದು 10 ನಿಮಿಷ ಚೆನ್ನಾಗಿ ಮಾತಾಡೋದು, 15ನೇ ನಿಮಿಷಕ್ಕೆ ಮತ್ತೆ ಆ ವ್ಯಕ್ತಿ ಯಥಾ ಪ್ರಕಾರ ಥರ್ಡ್ ಪಾರ್ಟಿ ಒಟ್ಟಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ನಿಮಗೆ ಸಬ್ಕಾನ್ಷಿಯಸ್ ಹೇಳ್ತಾ ಇದೆ, ಮತ್ತೆ ನಿನಗೆ ಮೋಸ ಮಾಡ್ತಾ ಇದ್ದಾನೆ ಅವನು, ಮೋಸ ಮಾಡ್ತಾ ಇದ್ದಾರೆ ಅವನು, ಅವಳು, ಯಾರಾದರೂ ಸರಿಯೇ ಮೋಸ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ಅಂತ ಒತ್ತು ಕೊಟ್ಟು ನಿಮ್ಮ ದೇಹನೇ ನಿಮ್ಗೆ ಹೇಳ್ತಾ ಇದೆ, ನಿಮ್ಮ ಮನಸ್ಸೇ ನಿಮ್ಗೆ ಹೇಳ್ತಾ ಇದೆ. ತುಂಬಾ ಎಮೋಷನ್ಸ್ಗಳನ್ನ ಇಟ್ಕೊಂಡಿದ್ರಿ, ಅವ್ರ ಲೈಫಲ್ಲಿ ಹೊಸ ಪ್ರೀತಿ, ಹೊಸ ಜೀವನ ಈ ರೀತಿ ಎಲ್ಲ ಇದೆ. ಬಟ್ ಆದರೆ ಈ ವ್ಯಕ್ತಿಗೆ ನೀವು ಯಾವಾಗ ಸೈಲೆಂಟಾಗಿ ನಿಮ್ಮ ಲೈಫಲ್ಲಿ ಏನೋ ಒಂದು ಬಂದು ನೀವೇನಾದರೂ ಆ ವ್ಯಕ್ತಿಯಿಂದ ದೂರ ಆಗೋದಕ್ಕೆ ಪ್ರಯತ್ನ ಪಟ್ಟರೆ, ಅಥವಾ ಆ ವ್ಯಕ್ತಿ ಆಯಿತು ಈ ವ್ಯಕ್ತಿದು ಇಷ್ಟೇ ಅಂದ್ಕೊಂಡು ನೀವು ನಿಮ್ಮ ಮನಸ್ಸನ್ನ ಬೇರೆ ಕಡೆ ಬದಲಾಯಿಸ್ಕೊಂಡು ಬೇರೆ ಕಡೆ ಮೈಂಡನ್ನು ಡೈವರ್ಟ್ ಮಾಡಿಕೊಂಡು ನೀವು ಆ ಮನಸ್ಥಿತಿಗೆ ಏನಾದರೂ ತಲುಪಿದ್ರಿ ಅಂತ ಹೇಳಿದ್ರೆ ಈ ವ್ಯಕ್ತಿ ಆಟೋಮೆಟಿಕಲಿ ನಿಮ್ಮನ್ನು ಸರ್ಚ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನೆರಡು ತಿಂಗಳಲ್ಲಿ ನೀವೇನು ಮಾಡ್ತಾ ಇದ್ದೀರಾ, ನೀವು ಯಾಕೆ ಅವ್ರಿಗೆ ಪದೇ ಪದೇ ಕಾಲ್ ಮಾಡೋದು ನಿಲ್ಲಿಸ್ಬಿಟ್ರಿ, ನಿಮ್ಗೆ ಯಾರಾದರೂ ಬೇರೆಯವ್ರು ಸಿಕ್ಬಿಟ್ರಾ, ಅಥವಾ ನಿಮ್ಮ ಮೈಂಡ್ ಡೈವರ್ಟ್ ಆಗೋಗ್ಬಿಡ್ತಾ, ಅವ್ರಿಗೊಂಥರ ಕ್ರೇಜು, ನೀವು ಕಾಲ್ ಮಾಡ್ತಾನೆ ಇದ್ರೆ ಮೆಸೇಜ್ ಮಾಡ್ತಾನೆ ಇದ್ರೆ ಅವರು ನಿಮ್ಮನ್ನ ಅವಾಯ್ಡ್ ಮಾಡುವಂಥದ್ದು. ಬಟ್ ಆದರೆ ಇಲ್ಲಿ ನೀವೇನಾದರೂ ಏ ಬೇಡ ಈ ವ್ಯಕ್ತಿ ಅವರೇ ಹೋದ್ಮೇಲೆ ನನ್ಗೆ ಯಾಕಿದು ಇದೆಲ್ಲ ಅಂದ್ಕೊಂಡು ನೀವು ಮತ್ತೆ ನೀವು ವಾಪಸ್ ಬಂದ್ರಿ ಅಂತ ಹೇಳಿದ್ರೆ ಮತ್ತೆ ನಿಮ್ಮನ್ನ ಕನ್ವಿನ್ಸ್ ಮಾಡೋದಕ್ಕೆ ಹೋಗೋದು. ಎರಡು ಥರ ಮನಸ್ಸು. ಬಟ್ ಈ ಥರ್ಡ್ ಪಾರ್ಟಿ ಕನೆಕ್ಷನ್ ಏನು ಮುಳುಗಿದಾರಲ್ಲ ಆ ಕಡೆಯಿಂದನೂ ಅವ್ರಿಗೆ ಒಂದು ಇನ್ನು 2ರಿಂದ 4 ತಿಂಗಳಲ್ಲಿ ಡಿಪ್ರೆಷನ್ಗೆ ಹೋಗುವಂತ, ನೀವೇನು ಇವತ್ತು ಅಳ್ತಾ ಇದ್ದೀರಲ್ಲ ಆ ವ್ಯಕ್ತಿನೂ ಕೂಡ ಅದೇ ಪರಿಸ್ಥಿತಿಗೆ ತಲುಪುವಂತಹ ಸಂಗತಿಗೆ ಹೋಗ್ತಾರೆ ಅಂತ ಹೇಳ್ಬಹುದು. ಇಲ್ಲಿ ಓವರ್ ಆಲ್ ಕಾರ್ಡ್ಸ್ ನಾನು ನೋಡಿ ಹೇಳೋದಾದ್ರೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಈ ವ್ಯಕ್ತಿಗೆ ನೀವು ಬೇಕು, ಬಟ್ ಆದರೆ ಥರ್ಡ್ ಪಾರ್ಟಿ ಬಿಡೋದಕ್ಕೆ ಅವ್ರು ರೆಡಿ ಇಲ್ಲ. ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಥರ್ಡ್ ಪಾರ್ಟಿ ಸವಾಸ ಬೇಡ ನನಗೆ, ನಾನು ಇದೇ ಲೈಫಲ್ಲಿ ತುಂಬ ಚೆನ್ನಾಗಿರೋಣ ಅಂತ ಏನಾದರೂ ಅಂದ್ಕೊಂಡು ಹೋದ್ರು ಅಂತ ಹೇಳಿದ್ರೆ ಅಲ್ಲಿ ಏನು ಮಾಡ್ತಾ ಇದ್ದಾರೆ, ಥರ್ಡ್ ಪಾರ್ಟಿನೇ ಒಂದಷ್ಟು ಸಿಂಪತಿನ ಗಿಟ್ಸ್ಕೊಳ್ಳೋದು, ಅಳೋ ರೀತಿ ಅಥವಾ ಇನ್ನೊಂದು ಎಮೋಷ್ನಲ್ ಆಗಿ ಎಮೋಷ್ನಲ್ಲಿಂದ ಅವ್ರನ್ನ ತಗೊಳ್ಳೋದು, ಈ ರೀತಿ ಮಾಡೋದು. ಬಟ್ ಇಲ್ಲಿ ನಿಮಗೆ ಮುಂದಿನ ನಡೆ ಹೇಗೆ ಹೋಗಬೇಕು ಅನ್ನೋದು ಗೊತ್ತಿದೆ, ದಾರಿ ಎಲ್ಲ ತುಂಬಾನೇ ಯಾವುದು ಬ್ಲಾಕೇಜಸ್ ಇಲ್ಲ. ಇಲ್ಲಿ ನೀವೇನು ಮಾಡ್ತಿದ್ದೀರಿ ಅಂತ ಹೇಳಿದ್ರೆ, ಬೆಳಗ್ಗೆಲ್ಲ ಹೆಂಗೋ ಕಂಟ್ರೋಲ್ ಮಾಡ್ಕೊಳ್ತೀರಿ ಅಥವಾ ಯಾರೊಟ್ಟಿಗೋ ಮಾತಾಡ್ಕೊಂಡು ಹೆಂಗೋ ಸಮಾಧಾನ ಮಾಡ್ಕೊಳ್ತೀರಿ. ಬಟ್ ಯಾವುದೋ ಒಂದು ಸಮಯ ನಿಮಗೆ ಅದು ಹೊಡೆದೆಬ್ಬರಿಸ್ದಾಗಿರುತ್ತೆ. ಅಂದರೆ ಏನಾಗೋಗ್ಬಿಡ್ತು, ತಕ್ಷಣ ಕೈ ಜಾರೋಗಿತ್ತಲ್ಲ, ಈ ಶಾಕಿಂದ ಒಂದಷ್ಟು ನೀವು ಹೆದರ್ಕೊಳ್ಳೋದು, ಭಯ ಪಟ್ಕೊಳ್ಳೋದು, ರಾತ್ರಿ ಎಲ್ಲ ಬರೀ ಅದೇ ಥಿಂಕ್ ಮಾಡೋದು, ನೈಟ್ ಆದ್ರೇ ನಿಮ್ಗೊಂಥರ ಭಯ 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 ಆ ರೀತಿ ಆಗೋ ಥರ. ಇಲ್ಲಿ ಆ ಯೋಚನೆಗಳೇ ನಿಮ್ಮನ್ನ ಚುಚ್ಚಿ ಚುಚ್ಚಿ ತಿಂತಾ ಇದೆ ಅಂತಲೇ ಹೇಳ್ಬೋದು. ಸೊ ಈ ವ್ಯಕ್ತಿಯ ನಾನು ಈ ವ್ಯಕ್ತಿದು ಫ್ಯೂಚರ್ ಪ್ರಿಡಿಕ್ಷನ್ ನಾನು ಮಾಡೋದಕ್ಕೆ ಹೋದರೆ ಈ ವ್ಯಕ್ತಿ ಆ ಥರ್ಡ್ ಪಾರ್ಟಿಯಿಂದನೂ ಹೊಡೆತ ಅನುಭವಿಸ್ತಾರೆ. ಆಗ ನೀವು ಏನಾದರೂ ಇವರನ್ನ ಬಿಟ್ಟು ದೂರ ಇದ್ದಾಗ, ಇವ್ರು ಬೇಡ ಅಂತ ಏನಾದರೂ ಕಾಲ್ನ ಸಡನ್ನಾಗಿ ನೀವು ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಎಲ್ಲ ನಿಲ್ಲಿಸಿದಾಗ ಈ ವ್ಯಕ್ತಿ ಯಾಕೆ ನಿಂತೋಯ್ತು, ಏನಾಯಿತು, ಇವರು ನಿಮ್ಮನ್ನ ಸರ್ಚ್ ಮಾಡುವಂಥದ್ರಲ್ಲಿ ಆಗೋಗ್ತಾರೆ. ಓವರಾಲ್ ಈ ಕಾರಣ ನೋಡೋದಾದ್ರೆ ನಿಮ್ಗೂ ಬಿಟ್ಟಿರೋದಕ್ಕಾಗಲ್ಲ, ಅಥವಾ ನೀವೇನು ಇನ್ನೊಬ್ರ ಜೊತೆ ಚೆನ್ನಾಗಿರ್ತೀರಾ ಅಂತ ಹೇಳಿದಾಗ ಈ ವ್ಯಕ್ತಿಗೆ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ನಿಮ್ಮನ್ನು ಸರ್ಚ್ ಮಾಡೋದು, ನೀವೇನು ಮಾಡ್ತಿದ್ದೀರಿ, ನೀವು ಹೇಗಿದ್ದೀರಿ, ನಿಮ್ಮ ಲೈಫಲ್ಲಿ ಏನು ನಡೀತಾ ಇದೆ, ನಿಮ್ಗೆ ಯಾರಾದರೂ ಸಿಕ್ಬಿಟ್ರಾ ಅಂತ ಆ ಎಮೋಷನ್ಸ್ ಒಳಗಡೆ ಇವರು ಹೋಗೋದು.
ಸೊ ನಾನು ಈ ಕಾರ್ಡ್ನ ನೋಡಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಒಂದಷ್ಟು ನೀವು ಈ ವ್ಯಕ್ತಿ ಹಿಂದೆ ಹೋಗುವುದನ್ನು ನಿಲ್ಲಿಸ್ಬಿಡಿ. ಸೊ ಈ ವ್ಯಕ್ತಿಗೆ ಆಗ ಇವರ ತಪ್ಪಿನ ಅರಿವಾಗುತ್ತೆ. ಇಲ್ಲಿ ಥರ್ಡ್ ಪಾರ್ಟಿ ಕನೆಕ್ಷನ್ ಇರೋದ್ರಿಂದ ಥರ್ಡ್ ಪಾರ್ಟಿ ಕೂಡ ನಿಮ್ಮಿಬ್ಬರನ್ನ ಸೇರೋದಕ್ಕಾಗಲಿ ಒಂದಾಗೋದಕ್ಕಾಗಲಿ ಬಿಡ್ತಾ ಇಲ್ಲ. ಹಾಗಂತ ಈ ವ್ಯಕ್ತಿ ನೀವೇ ಬೇಕು ಅಂತ ಏನು ಅಂತ ಕೂಡ ಥರ್ಡ್ ಪಾರ್ಟಿನೇ ಹಿಡಿದಿಟ್ಕೊಂಡಿದ್ದಾರೆ. ನೀವು ಬೇಡ ಅನ್ನುವ ಥರ ಏನಿಲ್ಲ, ನೀವು ಬೇಕು, ಥರ್ಡ್ ಪಾರ್ಟಿ ಇಟ್ಕೊಂಡಿದ್ದಾರೆ ಅಂತರ ಏನಿಲ್ಲ. ಈ ವ್ಯಕ್ತಿಗೂ ಥರ್ಡ್ ಪಾರ್ಟಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೀತಿ, ನಂಬಿಕೆ ಇದೆಲ್ಲ ಇದೆ. ಇದರಿಂದ ಅವರೇ ಗೊಂದಲಕ್ಕೆ ಈಡಾಗಿ ಒಂದು ದಿನ ಮತ್ತೆ ನಿಮ್ಮ ಹತ್ರ ಕಾನ್ವರ್ಸೇಷನ್ ಮಾಡುವಂಥ ಸಮಯ ಹತ್ರದಲ್ಲೇ ಇದೆ. ಇನ್ನೆರಡು ತಿಂಗಳಲ್ಲಿ ಅಥವಾ 4 ತಿಂಗಳಲ್ಲಿ ಈ ವ್ಯಕ್ತಿ ಮತ್ತೆ ನಿಮ್ಮ ಹತ್ರ ಬಂದು ಮಾತಾಡುವಂಥ ಸಂದರ್ಭ ಇದೆ. ಆಗ ಎನರ್ಜಿನ ಒಂದ್ಸಲ ನೀವು ನೋಡಿ ಯಾವ ರೀತಿ ಬದಲಾಗಿದ್ದಾರೆ ಅಂತ ಹೇಳಿ ಮುಂದುವರಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.